ಒಂದು ಗ್ರಾಮದಲ್ಲೂ ಕೂಡ ಆಂದೋಲನ ಮಾಡ್ತೀವಿ. ಇಂಥ ದಲಿತ ವಿರೋಧಿ, ರೈತ ವಿರೋಧಿ, ಹೋರಾಟಗಾರರ ವಿರೋಧಿ ಶಾಸಕ, ಇಂಥ ಕೆಟ್ಟ ಶಾಸಕ, ಟೋಕನ್ ಶಾಸಕ, ಇವನು ವಾಮಮಾರ್ಗದಿಂದ ಬಂದಂಥ ಶಾಸಕ, ರೌಡಿಸಮ್ನ ಮಾಡ್ತಕ್ಕಂಥ ಶಾಸಕ ಬೇಡ ಅಂತಂತೇಳಿ ಕ್ಷೇತ್ರಾದ್ಯಂತ ಆಂದೋಲನವನ್ನು ಕೂಡ ಮಾಡ್ತೀವಿ. ಮತ್ತೆ ಪ್ರಾಧಿಕಾರದ ಅಧ್ಯಕ್ಷ ನೀನು ಧಮಕಿ ಹಾಕ್ತೀನಪ್ಪ, ನೀನು ಯಾವ ರೀತಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದೀಯಾ? ಆ ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಪ್ರಶಾಂತ್ ಹೇಳಿದ್ದಾರೆ. ನಿಮ್ಮ ಮೇಲೆ ನೀನು ಎಲ್ಲೆಲ್ಲಿ ರೋಲ್ ಕಾಲ್ ಮಾಡ್ತೀಯಪ್ಪ ಇಲಾಖೆನಲ್ಲಿ? ನೀನು ಸಂಘಟನೆಯವರ ರೋಲ್ ಕಾಲ್ ಅಂತ ಹೇಳ್ತೀಯಾ, ನೀನು ಇಲಾಖೆನಲ್ಲೇ ರೋಲ್ ಕಾಲ್ ಮಾಡ್ತೀರಲ್ರಿ ನೀವು. ಅಧಿಕಾರಿಗಳ ಹತ್ರ, ರೈತರ ಹತ್ರ, ಸಮ ಸಮಸ್ಯೆ ಅಂತ ಬಂದವ್ರ ಹತ್ರ ರೋಲ್ ಕಾಲ್ ಮಾಡ್ತೀರಲ್ರಿ ನೀವು. ರೋಲ್ ಕಾಲ್ ಬಗ್ಗೆ, ಸಂಘಟನೆಗಳ ಬಗ್ಗೆ ಮಾತಾಡ್ತೀರಾ? ಇನ್ನೊಂದು ಸಾರಿ ಮಾತಾಡಿದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆಗಳನ್ನ ಕಾನೂನು ಪ್ರಕಾರ ನಾವೆಲ್ಲರೂ ಕೂಡ ಹೂಡ್ತೀವಿ. ನಮ್ಮ ಮನೆಗಳ ಮುಂದೆ ಅವನು ಯಾರೋ ಒಬ್ಬ ಗಡೀಪಾರಾಗಿರ್ತಕ್ಕಂಥ ಒಬ್ಬ ನಾಯಕ, ಒಂದು ಸಂಘಟನೆ ಮಾರ್ಕೊಂಡಿರ್ತಕ್ಕಂಥ ಆ ನಾಯಕ, ಸ್ವಯಂ ಘೋಷಿತ ನಾಯಕ ಅವನು. ಗಡೀಪಾರ್, ಕನಕಪುರದಿಂದನೂ ಗಡೀಪಾರ್, ರಾಮನಗರದಿಂದನೂ ಪ- ನಿನಗೇನಪ್ಪ ರಾಜರಾಜೇಶ್ವರಿ ನಗರದಲ್ಲಿ ಇರ್ತಕ್ಕಂಥವನಿಗೆ ನೀನೊಬ್ಬ ಗಡೀಪಾರ್ ರೌಡಿ ಶೀಟರ್ ನೀನು. ನೀನ್ ಬಂದು ಇಲ್ಲಿ ನಮ್ಮ ಸಂಘಟನೆ ಹೋರಾಟಗಾರರ ಮೇಲೆ ಧಮಕಿ ಹಾಕ್ತೀಯಾ? ಮತ್ತೊಂದ್ಸರಿ ಏನು ಸಂಘಟನೆ ಅವ್ರ ಮನೆ ಮುಂದೆ ಪೊರ್ಕೆ ಚಳುವಳಿ ಮಾಡಿಸ್ತೀಯಾ? ಬಾ ಮುಂದೊಂದ್ ದಿವಸ ನಮ್ಮ ಹೋರಾಟಗಾರರನ್ನ ಕೆಣಕ್ಲಿಕ್ಕೆ ಬಾ ನೀನು, ರಾಮನಗರಕ್ಕೆ ಬಾ, ಕನಕಪುರಕ್ಕೆ ಬಾ ನೀನು. ಇವೆಲ್ಲನೂ ಬಿಟ್ಬಿಟ್ಟು ಈ ಶಾಸಕನ ಕೈಗೊಂಬೆಯಾಗಿ ಅವನ್ನ ಓಲೈಸ್ಕೊಳ್ಳಿಕ್ಕೋಸ್ಕರ ಎಷ್ಟು ಹಣ ತಕೊಂಡು ಮಾತಾಡ್ದಪ್ಪ ಪತ್ರಿಕಾಗೋಷ್ಠಿಲಿ ನೀನು? ಮೊನ್ನೆ ಮಾತು ಮಾಡ್ದಂತ ಒಬ್ಬ ಮ ಸಂಘಟನೆನ ಅಡಗಿಟ್ಬಿಟ್ಟು ಒಂದು ಒಂದು ಒಂದ್ ದಿವಸ ಸಂಘಟನಾ ಸಾಲ ಹಾಕೋತೀಯ, ಒಂದ್ ದಿವಸ ಕಾಂಗ್ರೆಸ್ ಸಾಲ ಹಾಕೋತೀಯ ನೀನು. ನಮ್ಮ ಮಲ್ಲಯ್ಯನವ್ರ ಬಗ್ಗೆ, ನಮ್ಮ ಬಗ್ಗೆ, ಹೋರಾಟಗಾರರ ಬಗ್ಗೆ, ನಮ್ಮ ಮುನ್ರಾಜ್ ಅವ್ರ ಬಗ್ಗೆ, ನಮ್ಮೆಲ್ಲ ಎಲ್ಲರ ಬಗ್ಗೆ ಮಾತಾಡ್ತೀಯ, ಹೋರಾಟಗಾರರ ಬಗ್ಗೆ. ನೀನೇ ರೋಲ್ ಕಾಲ್ ಇಸ್ಕೊಂಡು ಕಾಂಗ್ರೆಸ್ ಮಾರಾಟ ಆಗಿರುವಂತ ವ್ಯಕ್ತಿ ನೀನ್ ಮಾತಾಡ್ತೀಯ? ಇದೇ ಕೊನೆಗಾಡ್ಬೇಕು. ಇಲ್ಲ ಅಂತಂತ ಹೇಳಿದ್ರೆ ಏನು ಯಾವ ರೀತಿ ಹೋರಾಟಕ್ಕೂ ಸಿದ್ಧ. ಏನ್ರಿ ಈ ಸಮಾಜಕ್ಕೆ ಏನೇನೋ ಕೊಡುಗೆ ಕೊಟ್ಟವರ ಹಿಂದೆ ಗಾಂಧೀಜಿ ಅಂತವ್ರು, ಅಂಬೇಡ್ಕರ್ ಅಂತವ್ರು ಅವ್ರ ಪ್ರಾಣವನ್ನ ತ್ಯಾಗ ಮಾಡ್ ತ್ಯಾಗ ಮಾಡಿದ್ದಾರೆ. ನಾವು ಕೂಡ ತ್ಯಾಗ ಮಾಡ್ತೇವ್ರಿ ಈ ಕ್ಷೇತ್ರದ ಜನಕ್ಕೋಸ್ಕರ, ಈ ಜಿಲ್ಲೆಯ ಜನಕ್ಕೋಸ್ಕರ. ಹೊಡಿತೀರೇನ್ರಿ, ನಮ್ಮ ದೌರ್ಜನ್ಯ ಮಾಡ್ತೀರೇನ್ರಿ? ಜನರು ನೋಡ್ತಾರೆ, ಮುಂದೆ ತೀರ್ಮಾನ ಮಾಡ್ತಾರೆ ಬಿಡ್ರಿ. ನಮ್ಮ ಯಾವುದೇ ಕಾರಣಕ್ಕೂ ಈ ರೀತಿ ಧಮಕಿ ಹಾಕಿ ಹೊಡೆದಾಟ ಮಾಡಿ ರೌಡಿಗಳನ್ನ ಬಿಟ್ಟು ಹೋರಾಟವನ್ನು ಹತ್ತಿಕ್ಸ್ತೀವಿ ಅಂತ ಹೇಳಿ ಕನ್ಸ್ಕೊಂಡಿದ್ರೆ ಇನ್ನೂ ಜಾಸ್ತಿ ಮಾಡ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಕೂಡ ನಾವು ಭಯ ಪಡೋರಲ್ಲ.
ಎಲ್ಲರೂ ಕೂಡ ಪ್ರತಿಭಟಿಸುವಂತ ಹಕ್ಕಿದೆ, ಪ್ರಶ್ನೆ ಮಾಡುವಂತ ಹಕ್ಕಿದೆ, ನ್ಯಾಯ ಕೇಳುವಂತ ಹಕ್ಕಿದೆ. ಆದರೆ ಇವತ್ತು ಒಬ್ಬ ಹೋರಾಟಗಾರರನ್ನ, ಒಬ್ಬ ದಲಿತ ಪರ ಹೋರಾಟಗಾರ ಆಗಿರ್ಬೋದು, ಯಾರೇ ಆಗಿರ್ಲಿ, ಹೋರಾಟಗಾರರ ಮೇಲೆ ಹಲ್ಲೆ ಮಾಡ್ತೀರಿ, ಪ್ರಶ್ನಿಸೋರನ್ನ ನೀವು ಕುಗ್ಗಿಸುವಂತ ಕೆಲಸ ಮಾಡ್ತೀರಿ ಅಂದ್ರೆ ಇದು ನಾಚಿಕೆಡುವಂತ ಕೆಲಸ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಅಡಿಯಲ್ಲಿ ಶಾಸಕರಾಗಿರ್ತಕ್ಕಂಥ ನೀವು ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕೇ ವಿನಃ ಗುಂಡಾವರ್ತನೆ ಕೆಲಸ ಮಾಡಬಾರ್ದು.
ಇವತ್ತು ಅವ್ರ ಮೇಲೆ ಹಲ್ಲೆ ಆಗಿದೆ ನಿನ್ನೆ. ಪೊಲೀಸರು ಇವತ್ತು ಕೂಡ ಇವತ್ತು ತನಕ ಕೂಡ ಎಫ್ I R ಹಾಕಿಲ್ಲ. ಅದೇ ಒಬ್ಬ ಜನಸಾಮಾನ್ಯರಾಗಿದ್ರೆ ಅರ್ಧ ಗಂಟೆ ಅರೆಸ್ಟ್ ಮಾಡ್ಕೊಂಡು ಎಫ್ I R ಹಾಕ್ತಿದ್ರಿ. ತನಿಖೆ ಮಾಡಿ ಎಫ್ I R ಹಾಕ್ಬೇಕು ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ. ಏನ್ ತನಿಖೆ ಮಾಡ್ತೀರಿ? ಹೊಡೆದ್ರೆ ಸತ್ಯ ತಾನೆ, ಅವರು ಹಾಸ್ಪಿಟಲ್ ಸತ್ಯ ತಾನೆ, ಕಂಪ್ಲೇಂಟ್ ರಿಸೀವ್ ಮಾಡಿದ್ರೆ ಸತ್ಯ ತಾನೆ, ತನಿಖೆ ಮಾಡೋದೇನಿದೆ? ಅರೆಸ್ಟ್ ಮಾಡೋದು ಕೂಡ ಹಿಂದೆ ಮುಂದೆ ನೋಡುವಂತ ವ್ಯವಸ್ಥೆಯನ್ನು ಇವತ್ತು ರಾಮನಗರ ಜಿಲ್ಲೆ ತಂದಿದ್ದೀರಿ. ಅದ್ರ ಶಾಸಕರು ಏನ್ ಹೇಳ್ತಾರೋ ಅದೇ ಅಂತಿಮ. ಅವ್ರ ವಿರುದ್ಧವಾಗಿ ಯಾರು ಮಾತಾಡಬಾರ್ದು, ಅವ್ರು ಏನಾದ್ರೂ ಮಾಡ್ಲಿ, ಸರ್ವಾಧಿಕಾರಿ ಅಲ್ಲ ಇದು, ಹಿಟ್ಲರ್ ದೇಶ ಅಲ್ಲ ಇದು, ಭಾರತ ದೇಶ ಇದು. ಇಲ್ಲಿ ಭಾರತದ ಪ್ರತಿ ಕಟ್ಟ ಕಡೆ ಪ್ರಜೆನೂ ಕೂಡ ಪ್ರಶ್ನೆ ಮಾಡುವಂತ ಹಕ್ಕಿದೆ. ಮತ್ತೆ ಕೆಲವು ಹೋರಾಟಗಾರರು ಯಾರೋ ಒಂದಿಬ್ರು ಒಬ್ಬೊಬ್ಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮ ಮಲ್ಲಯ್ಯನ ಮೇಲೆ, ಕುಮಾರಸ್ವಾಮಿ ಸರ್ ಮೇಲೆ ಹೇಳಿದ್ದಾರೆ ರೋಲ್ ಕಾಲ್ ಅಂತ. ಆತ ಬಹುಶಃ ಮಲ್ಲಯ್ಯನ ಹಸು ಟವಲ್ ಹಾಕೊಂಡು ಹುಟ್ಟಿರ್ಲೇ ಇಲ್ಲ. ಅವರೇ ಹಸು ಟವಲ್ ಹಾಕೊಂಡು ರೈಸ್ ಹಂಗ್ ಬಂದ್ರಲ್ಲ, ಆತ ಹುಟ್ಟಿರ್ಲೇ ಇಲ್ಲ. ಆತನ ಬಗ್ಗೆ ಮಾತಾಡೋಕ್ಕೂ ಅವಶ್ಯಕತೆ ಇಲ್ಲ. ಇವರೆಲ್ಲ ಬಹಳ ಪ್ರಾಮಾಣಿಕರು. ರೈತ ಚಳವಳಿ ಯಾವ ರೀತಿ ಬಂದಿದೆ, ಚಳುವಳಿ ಯಾವ ರೀತಿ ನಡ್ಸ್ಕೊಂಡ್ ಬಂದಿದ್ದಾರೆ, ರೈತ ಚಳುವಳಿಯಿಂದ ಸಾವಿರ ಲಕ್ಷಾಂತರ ರೈತ ಕುಟುಂಬಗಳು ಏನಾಗಿವೆ ಎಲ್ಲವೂ ಕೂಡ ರೈತ ಚಳುವಳಿ ಇತಿಹಾಸದಲ್ಲಿದೆ. ಇವ್ರು ಯಾರು ನನ್ನೆ ಮೊನ್ನೆ ಟವಲ್ ಹಾಕೊಂಡು ಬಂದು ರೋಲ್ ಕಾಲ್ ಮಾಡೋರು, ಮಲ್ಲಯ್ಯನಂತವ್ರನ್ನ ಪ್ರಶ್ನೆ ಮಾಡೋಂತಹ ದೊಡ್ಡ ಸ್ಥಿತಿಗೆ ಹೋಗ್ಬಾರ್ದು. ಆದ್ರಿಂದ ನೀವು ದೊಡ್ಡವರಾಗಲ್ರಿ, ನೀವು ಬಹಳ ಸಣ್ಣವರಾಗ್ತೀರಿ. ಹಾಗಾಗಿ ಕೂಡಲೇ ಕಾನೂನು ವ್ಯವಸ್ಥೆ ಇದು ಇವತ್ತು ಬದುಕಿದೆ ಅಂತ ಅನ್ನೋದಾದ್ರೆ ತಕ್ಷಣ ಯಾವ ಶಾಸಕನೇ ಆಗಿರ್ಲಿ ಮತ್ತೆ ಯಾರು ಅವರ ಹಿಂಬಾಲಕರೇನೋ ಅವತ್ತು ಬ ಹಲ್ಲೆ ಮಾಡಿದ್ದಾರೆ ಅವರನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಅರೆಸ್ಟ್ ಮಾಡಬೇಕಾಗಿತ್ತು, ಇನ್ನೂ ಕೂಡ ಮಾಡಲಿಲ್ಲ. ತಕ್ಷಣ ನೀವು ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಎಸ್ ಪಿ ಕಚೇರಿ ಮುಂದೆನೆ ಎಲ್ಲರೂ ಕೂಡ ಜಿಲ್ಲೆಯ ಎಲ್ಲಾ ಸಂಘಟನೆಯವರು ಕೂಡ ಪ್ರತಿಭಟನೆಯನ್ನು ಕೈಗೊಳ್ಳಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇದೆ. ನೀವು ಹೋರಾಟಗಾರರ ಮೇಲೆ ನೀವು ಪ್ರಶ್ನೆ ಮಾಡ್ತೀರಾ, ಬೆದರಿಕೆಗಳಾಗ್ತೀರಾ. ನಾವು ನೀವು ಮಾರಕಾಸ್ತ್ರಗಳನ್ನೇ ಹಿಡ್ಕೊಂಡು ಮುಂದೆ ಬರೋರೆ ಆದ್ರೆ ನಾವು ದಲಿತ ನಾಯಕರು ಹೆದರಿ ಹಿಂದೆ ಕೂತ್ಕೊಳ್ತೀವಿ ಅನ್ಕೊಳ್ಬೇಡಿ. ನಾವು ಈ ದೇಶದ ಸಂವಿಧಾನವನ್ನ ಮುಂದೆ ಇಟ್ಕೊಂಡು ಬರ್ತೀವಿ. ನಿಮ್ಮಂತ ಗೂಂಡಾಗಳ ವಿರುದ್ಧ ನಮಗೆ ಅಸ್ತ್ರ ಅಂತ ಹೇಳಿದ್ರೆ ಈ ದೇಶದ ಕಾನೂನು. ಬಾಬಾ ಸಾಹೇಬರು ನಮಗೆ ಕಾನೂನಿನ ಮೂಲಕ ರಕ್ಷಣೆ ಕೊಟ್ಟಿದ್ದಾರೆ, ಅದನ್ನ ಹಿಡ್ಕೊಂಡು ನಾವು ಬರ್ತೀವಿ. ಏನು ನೀವು ಬೆದರಿಕೆ ಹಾಕಿದ ಮಟ್ಟಿಗೆ ಎಲ್ಲರೂ ಏ ಸೇರ್ಕೊಂಡು ಹಿಂದೆ ಸರಿದು ಬಿಡ್ತಾರೆ ಅಂತ ನೀವು ಮಾಡಬೇಡಿ. ದಲಿತ ನಾಯಕರು ಈ ಹೋರಾಟವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ರೈತಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಇದನ್ನ ಖಂಡಿಸ್ತಾ ಇದ್ದಾರೆ. ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಹೋರಾಟವನ್ನ ಮಾಡ್ತೀವಿ. ನಿಮ್ಮ ರೌಡಿಸಂ ಪ್ರವೃತ್ತಿಯನ್ನ ಇವತ್ತಿಗೆ ನೀವು ಹತ್ತಿಕ್ಕಿಕೊಳ್ಳಿ. ನಿಮಗೆ ಬೆದರುವವರು ನಾವಲ್ಲ. ಹೆಚ್ಚಂದ್ರೆ ನೀವು ಒಬ್ಬರ ಪ್ರಾಣವನ್ನ ತೆಗೆದುಕೊಳ್ಬೋದು ಅಷ್ಟೇ. ಆದ್ರೆ ಇಡೀ ಒಂದು ಬಲಾಢ್ಯ ಶಕ್ತಿಗಳು ನಾವು ಆದರ್ಶವನ್ನ ಮುಂದೆ ಇಟ್ಕೊಂಡು ನಾವು ಹೋರಾಟವನ್ನ ಮಾಡುವಂಥವ್ರು. ನಿಮ್ಮ ರೌಡಿಸಂ ಪ್ರವೃತ್ತಿಗೆ ನಾವು ಮಣಿಯೋರಲ್ಲ. ಪೊಲೀಸರೇ, ಮೊನ್ನೆ ಎಸ್ ಪಿ ಅವರೇ, ನೀವೇನ್ ಮಾಡ್ತಾ ಇದ್ದೀರಾ ದಯವಿಟ್ಟು ನೀವು ಗಮನಿಸಿ.
ಈ ರೀತಿ ಬಹಿರಂಗವಾಗಿ ಬೆದರಿಕೆ ಹಾಕಿ ಅನಂತರ ಬಂದು ಮಾರನೇ ದಿನನೇ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲಿದೆ ಕಾನೂನು ಸುವ್ಯವಸ್ಥೆ? ನಾವು ನಿಮ್ಮ ಮೇಲೆ ಹೇಗೆ ನಾವು ನಂಬಿಕೆ ಇಡೋಣ, ಹೇಗೆ ರಕ್ಷಣೆ ಕೊಡ್ತೀವಿ ಅಂತ ನಮ್ಗೆ ನಂಬಿಕೆ ಇಡೋಣ? ನೀವು ಆದ್ರೆ ಈ ಗೂಂಡಾ ಪ್ರವೃತ್ತಿಯನ್ನ ಕಡಿವಾಣ ಹಾಕಿ, ಇಲ್ಲ ಅಂದ್ರೆ ಎಸ್ ಪಿ ಅವರೇ ನೀವು ದಯವಿಟ್ಟು ರಾಜೀನಾಮೆ ಕೊಡಿ. ಕಾನೂನು ಸುವ್ಯವಸ್ಥೆ, ನಮ್ಮ ದಲಿತ ನಾಯಕರ ಪ್ರ ಪ್ರಾಣ ರಕ್ಷಣೆ ನಿಮ್ಮಿಂದ ಸಾಧ್ಯ ಇಲ್ಲ ಅಂದ್ರೆ ದಯವಿಟ್ಟು ನೀವು ರಾಜೀನಾಮೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಮಂಡನೆ ಮಾಡಲಿಕ್ಕೆ ವಾಕ್ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಇರೋದು ಈ ಪ್ರಜಾಪ್ರಭುತ್ವದಲ್ಲಿ. ಯಾರು ಬೇಕಾದ್ರೂ ಇಲ್ಲಿ ವಾಕ್ ಸ್ವಾತಂತ್ರ್ಯದ ಇದ್ರ ಪ್ರಕಾರ ಮಾತಾಡ್ಬೋದು. ಎಮ್ ಎಲ್ ಎ ಅವ್ರಿಗೇನೋ ತಪ್ಪಾಗಿದ್ರೆ ಎಮ್ ಎಲ್ ಎ ಕಂಪ್ಲೇಂಟ್ ಕೊಡ್ಲಿ, ಡಿಸ್ಟಿಕ್ ಮಿನಿಸ್ಟರ್ ತಪ್ಪಾಗಿದ್ರೆ ಡಿಸ್ಟಿಕ್ ಮಿನಿಸ್ಟರ್ ಕಂಪ್ಲೇಂಟ್ ಕೊಡ್ಲಿ. ಇಂಥ ಡಿಸ್ಟಿಕ್ ಮಿನಿಸ್ಟ್ರು, ಇಂಥ ಎಮ್ ಎಲ್ ಎಗಳಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಕಚೇರಿಲಿ ಗೇಟ್ ತಗೊಂಡು ಒಳಗಡೆ ಹೋಗದಾಗ ಹೋಗಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಇದೆ. ಒಂದು ತಾಲೂಕು ಆಫೀಸ್ಗೆ ಹೋಗಿ ನಮ್ಮ ಮನವಿ ಪತ್ರನ ನಾವು ಸ್ವತಂತ್ರವಾಗಿ ಕೊಡ್ತೀವಿ ಅಂತಕ್ಕಂಥ ಹಕ್ಕೆ ನಮ್ಗೆ ಇಲ್ಲದೆ ಇರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಇಡೀ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಮಂಗಳೂರಿನಲ್ಲಿ ಕೊಲೆ ನಡೆದಿದೆ, ಮಡಿಕೇರಿನಲ್ಲಿ ಕೊಲೆ ನಡೆದಿದೆ, ಮೈಸೂರಲ್ಲಿ ಡಬಲ್ ಮರ್ಡರ್ ಆಗಿದೆ, ಕನಕಪುರದಲ್ಲಿ ಆರೋಳಿನಲ್ಲಿ ಈಗ ಹತ್ತು ನಿಮಿಷದಿಂದ ಒಂದು ಕೊಲೆ ಆಗಿದೆ. ಒಂದು ರಾಜ್ಯ ಸರ್ಕಾರ, ಒಂದು ಪೊಲೀಸ್ ಇಲಾಖೆ, ಒಂದು ಯಾವ ಒಂದು ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟ್ ಇವತ್ತು ಒಂದು ಸರಿಯಾದಂಥ ರೀತಿಯಲ್ಲಿ ಒಂದು ಗುಪ್ತಾಚಾರವನ್ನು ತೆಗೆದುಕೊಂಡು ಒಂದು ಸರಿಯಾದಂಥ ರೀತಿಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆನ ಕಾಪಾಡೋದ್ರಲ್ಲಿ ಸಂಪೂರ್ಣವಾದಂಥ ವಿಫಲವಾಗಿದೆ. ಇಂಥ ವಿಫಲತೆ ಸಾಧಿಸಿರ್ತಕ್ಕಂಥ ಇದನ್ನ ಪ್ರಶ್ನೆ ಮಾಡಕ್ ಹೋಗ್ತಕ್ಕಂಥ ದಲಿತ್ ಲೀಡರ್ಸ್ಗಳ ಮೇಲೆ, ಇಂಥ ಹೋರಾಟಗಾರರ ಮೇಲೆ ಹಲವಾರು ಗೂಂಡಾಗಳ ಮುಖಾಂತರ ಹಲ್ಲೆ ನಡೆಸೋದು, ಸುಳ್ಳು ಕೇಸ್ ದಾಖಲು ಮಾಡೋದು, ಅವ್ರನ್ನ ವಿನಾಕಾರಣ ಅಲ್ಲಿ ರೋಲ್ ಕಾಲ್ ಮಾಡ್ದ ಇಲ್ಲಿ ರೋಲ್ ಕಾಲ್ ಮಾಡ್ದ ಅಂತ ಹೇಳೋದು, ಇದೆಲ್ಲ ಯಾವ ರೀತಿ ನ್ಯಾಯ ಇದೆ? ಆದ್ರಿಂದ ಯಾರೇ ಎಮ್ ಎಲ್ ಎರ್ ಆಗಿರಲಿ, ಅವ್ರು ಜೆಡ್ ಪಿ ಮೆಂಬರ್ ಆಗಿರಲಿ, ಅವ್ರು ಸಂಪುಟ ದರ್ಜೆಯಲ್ಲಿರ್ತಕ್ಕಂಥ ಸ್ಥಾನಮಾನದಲ್ಲಿರ್ತಕ್ಕಂಥ ಮಂತ್ರಿ ಆಗಿರಲಿ, ಅವ್ರು ಮಾತನಾಡುವಾಗ, ಅವ್ರೇನಾರು ನಡೆಯುವಾಗ ಹತ್ತು ಸಲ ಯೋಚನೆ ಮಾಡಬೇಕು. ಆ ವ್ಯಕ್ತಿ ಅವನ ಅಭಿಪ್ರಾಯ ವ್ಯಕ್ತಪಡಿಸಿದಾನೆ, ಅದರಿಂದ ನಿನ್ನ ಮನ್ಸಿಗೆ ಘಾಸಿ ಆಗಿದ್ಯಾ, ಡೆಫರ್ಮೇಶನ್ ಹಾಕ್ರಿ, ಕೋರ್ಟ್ ಇರೋದೇನಕ್ಕೆ, ಅಪ್ರೋಚ್ ಮಾಡಿ ಕೋರ್ಟನ್ನ. ನನ್ನ ಮಾನ ಹಾನಿ ಮಾಡಿದಾನೆ ಸ್ವಾಮಿ, ಅವನು ನನಗೆ ತುಂಬಾ ತೊಂದರೆ ಕೊಟ್ಟಿದ್ದಾನೆ, ನನಗೆ ಇವನಿಂದ ಮಾನ ನಷ್ಟ ಆಗೋಗಿದೆ ಅಂತೇಳಿ ಮಾನಹಾನಿ ಪ್ರಕರಣ ದಾಖಲಿಸಿ, ಇಲ್ಲ ವೈಯಕ್ತಿಕವಾಗಿ ನಿಮ್ಗೂ ಪ್ರಕರಣ ದಾಖಲಿಸಕ್ಕೆ ಹಕ್ಕಿದೆ, ಅಧಿಕಾರ ಇದೆ, ದಾಖಲಿಸಿ. ಅದನ್ನ ಬಿಟ್ಟು ಗೂಂಡಾಗಿರಿ ಮಾಡ್ತಕ್ಕಂಥದ್ದು, ನೀವು ಕಾನೂನನ್ನ ಕೈಗೆತ್ಕೊಳ್ತಕ್ಕಂಥದ್ದು, ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ಈ ದೇಶದಲ್ಲಿ ಸಂವಿಧಾನ ಬದುಕಿದೆ. ಈ ದೇಶದಲ್ಲಿ ಇಂದಿರಾ ಗಾಂಧಿನೇ ಕಾನೂನು ಕೈಗೆತ್ಕೊಳ್ಳೋಕ್ಕಾಗಲಿಲ್ಲ, ಈ ದೇಶದಲ್ಲಿ ನರೇಂದ್ರ ಮೋದಿ ಅವ್ರ ಕಾನೂನು ಕೈಗೆತ್ಕೊಳ್ಳೋಕ್ಕಾಗಲಿಲ್ಲ, ಈ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಕಾನೂನು ಕೈಗೆತ್ಕೊಳ್ಳೋಕ್ಕಾಗಿಲ್ಲ. ಅಂಥದ್ರಲ್ಲಿ ಒಬ್ಬ ಎಮ್ ಎಲ್ ಎ ಅವರು ನಿಮ್ ಗೂಂಡಾಗಳನ್ನ ಪಡೆ ಕಟ್ಕೊಂಡು ಒಬ್ಬರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಒಬ್ಬರ ಮೇಲೆ ದಬ್ಬಾಳಿಕೆ ನಡೆಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಆಮೇಲೆ.
ತಮ್ಮ ಮೇಲೆ ಹಲ್ಲೆ ಮಾಡಿದಂಥವರನ್ನ ಕೇವಲ ಕನಿಷ್ಠ ನೋಟಿಸ್ ಕೊಡ್ಲಿಕ್ಕೂ ಪೊಲೀಸ್ ಇಲಾಖೆ ಅಸಹಾಯಕತೆಯನ್ನ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, ಈಗ ರೋಲ್ ಕಾಲ್ ಅಂತ ಏನು ಹೇಳ್ತಿದ್ದಾರೆ, ಅದು ಯಾರಿಗ ಅನ್ವಯಿಸುತ್ತೆ? ಪೊಲೀಸ್ ಇಲಾಖೆಗೆ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು, ನೀವು ಯಾವುದೇ ಶಾಸಕರ, ಮಾಜಿ ಶಾಸಕರುಗಳ, ಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಅಥವಾ ಯಾವುದೇ ಒಂದು ಪಕ್ಷದ ಅಧ್ಯಕ್ಷರ ಮುಲಾಜಿಗೆ ಕೆಲಸ ಮಾಡಬೇಡಿ. ತಮ್ಮ ಕೆಲಸ ಪೊಲೀಸ್ ಮ್ಯಾನ್ಯುಯಲ್ ಏನಿದೆ, ಸಂವಿಧಾನ ಏನಿದೆ, ಆ ಚೌಕಟ್ಟಲ್ಲಿ ತಾವು ಕೆಲಸವನ್ನ ಮಾಡಿ ಅಂತೇಳಿ ಮೊದಲು ನಾನು ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡ್ತೇನೆ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಮ್ಮ ಇಲಾಖೆಗೆ ತಾವು ರಕ್ಷಣೆ ಕೊಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳೋದಾದ್ರೆ ತಾವು ಅಧ್ಯಕ್ಷರು ಅಂತ ನಾವಾದರೂ ಭಾವಿಸ್ಬೇಕಾಗತ್ತೆ. ಆ ರೀತಿ ಭಾವನೆ ಬರಲಿಕ್ಕೆ ತಾವು ಎಡೆ ಮಾಡಿಕೊಡದೆ ಕೂಡಲೇ ಕೊತ್ತಿಪುರ ಗೋವಿಂದರಾಜು ಅವರು ಏನು ದೂರನ್ನ ದಾಖಲಿಸಿದ್ದಾರೆ, ಮತ್ತೆ ಪ್ರೆಸ್ ಮೀಟಲ್ಲಿ ಯಾರ್ಯಾರು ಧಮಕಿಯನ್ನು ಹಾಕಿದ್ದಾರೆ, ಜೊತೆಗೆ ಮಾನ್ಯ ಶಾಸಕರ ಹೆಸರು ಅಲ್ಲಿ ಉಲ್ಲೇಖ ಇರೋದ್ರಿಂದ ಅವ್ರ ಮೇಲೆ ಕೂಡ ಎಫ್ ಐ ಆರ್ ದಾಖಲಾಗಬೇಕಾಗತ್ತೆ. ಸುದೀರ್ಘವಾದ ತನಿಖೆ ಆಗಲಿ, ಅವ್ರದ್ದು ಅದು ತಪ್ಪಿತಸ್ಥರು ಅಲ್ಲ ಅನ್ನೋದಾದ್ರೆ ಕೈ ಬಿಡಬೇಕಾಗಿದೆ. ಆದ್ರೆ ಅದನ್ನ ಬಿಟ್ಟು ತಾವು ಎಫ್ ಐ ಆರ್ ಅಲ್ಲೇ ಹೆಸರು.
ಹುಸೇನ್ ಅವರೇ, ಇದು ಓಟು ಕೊಟ್ಟವರಿಗೆ ಏಟು ಕೊಡ್ತಿದ್ದೀರಾ ಅಂತಂದ್ರೆ ಇದು ಪ್ರಜಾಪ್ರಭುತ್ವವನ್ನ ನಾಶ ಮಾಡುವಂತ ಕೆಲಸವನ್ನ ನೀವು ಮಾಡ್ತಿದ್ದೀರಿ. ಮತ್ತೆ ನಿನ್ನೆ ನಾನು ಕೊತ್ತು ಕೊತ್ತಿಪುರ ಗೋವಿಂದರಾಜ್ ಅವ್ರನ್ನ ನೇರವಾಗಿ ಭೇಟಿ ಮಾಡಿ ಅವರ ಯೋಗಕ್ಷೇಮ ಮತ್ತೆ ಆಸ್ಪತ್ರೆಯಲ್ಲಿ ಅವರ ಸ್ಥಿತಿಗತಿಗಳನ್ನ ವಿಚಾರಿಸಿದಾಗ ಅವರ ಕಣ್ಣಿಗೆ ಎಡಗಣ್ಣಿಗೆ ಬಲವಾದ ಪೆಟ್ಟು ಬಿದ್ದಿದೆ, ಮತ್ತೆ ಕೆನ್ನೆಗೆ ಬಲವಾದ ಹೊಡೆತ ಬಿದ್ದಿದೆ, ಮತ್ತೆ ಸಣ್ಣ ಪುಟ್ಟ ಗಾಯಗಳು ಕೈಗಳಿಗೆ ಕಾಲುಗಳಿಗೆಲ್ಲ ಹೊಡೆತ ಬಿದ್ದಿದೆ. ಸೊ ಇದು ಆ ಇಕ್ಬಾಲ್ ಹುಸೇನ್ ಅವರು ಇನ್ನೊಂದು ಪ್ಲಾನ್ ಅನ್ನ ಮಾಡಕ್ ಹೊರಟಿದ್ದಾರೆ. ಏನಂತಂದ್ರೆ ದಲಿತರಿಂದ ದಲಿತರನ್ನ ಒಡೆಸುವಂತ ಕೆಲಸವನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಇಕ್ಬಾಲ್ ಹುಸೇನ್ ಅವರೇ, ಒಡೆಯೋದು ದಲಿತರೇ ಆಗಿರ್ಬೋದು, ಮುಸಲ್ಮಾನರೇ ಆಗಿರ್ಬೋದು, ಕ್ರಿಶ್ಚಿಯನ್ರೇ ಆಗಿರ್ಬೋದು, ಇನ್ನಿತರ ಬೇರೆ ಬೇರೆ ಜಾತಿ ಜನಾಂಗದವರೇ ಆಗಿರ್ಬೋದು, ಯಾವುದೇ ಒಂದು ವ್ಯಕ್ತಿಗೆ ದಮನ ಮಾಡುವಂಥದ್ದನ್ನ, ಆತನ ಧ್ವನಿಯನ್ನು ಹತ್ತಿಕ್ಕುವಂಥದ್ದನ್ನ, ಒಡೆಯುವಂಥದ್ದು ಇದೆಯಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ತಪ್ಪು ಅನ್ನೋದನ್ನ ತಮ್ಮ ಗಮನಕ್ಕೆ ಇಟ್ಕೊಳ್ಳಿ. ಮತ್ತೆ ಇವತ್ತು ನೀವು ಹೊಡಿತಿದ್ದೀರಿ, ಹೊಡೆಸ್ತಿದ್ದೀರಿ ಅನ್ನುವಂಥ ಕೆಲಸವನ್ನ ಎಲ್ಲವನ್ನ ಮಾಡ್ತಿದ್ರು ಕೂಡ ಮುಂದಿನ ದಿನಗಳಲ್ಲಿ ನೀವು ಮತ್ತೊಮ್ಮೆ ಎಲೆಕ್ಷನ್ ಅಲ್ಲಿ ನಿಂತ್ಕೊಂಡು ವೋಟ್ ಕೇಳುವಂತ ನೈತಿಕತೆಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯನಾ? ಸಾಧ್ಯವಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ದಲಿತ ಪರ ಹೋರಾಟಗಳು, ಕನ್ನಡ ಪರ ಹೋರಾಟಗಾರರು ಮತ್ತೆ ಆ ರೈತ ಪರ ಹೋರಾಟಗಾರರು ಎಲ್ಲರೂ ಕೂಡ ನಿಮಗೆ ತಕ್ಕದಾದ ಬುದ್ಧಿಯನ್ನ ಕಲಿಸ್ತಾರೆ. ಮತ್ತೆ ಇನ್ನು ಮುಂದೆ ನೀವು ಯಾವತ್ತು ರಾಜಕೀಯ ಹಿತದೃಷ್ಟಿಯಿಂದ ರಾಜಕೀಯ ವ್ಯವಸ್ಥೆಯಲ್ಲಿ ಯಾವತ್ತೂ ನೀವು ಮೇಲೆದ್ದೊಳಗೆ ಸಾಧ್ಯನೇ ಇಲ್ಲ. ಆ ಒಂದು ಪಾಠವನ್ನ ಇಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ, ದಲಿತ ಪರ, ರೈತ ಪರ ಸಂಘಟನೆ ಸಂಘಟನೆಯವರು ಬುದ್ಧಿ ಕಲಿಸ್ತಾರೆ ಅಂತ ಹೇಳ್ತಾ.